ಹೇಳಿ.
ಏನ?
एक ಒಂದ್ ನಿಮಿಷ ಸರ್.
हे जे काही मंदिर तिकडे घ्या, कुठे तिकडे गाव गाव खांग पहिल्यांदा ಕನ್ನಡ ಬಗ್ಗೆ ಸಾಂಗು.
हे हे करा म्हणजे नाही नाही कन्नडमध्ये सांग. हां, कन्नड.
ಹ್ಞೂ ಇದು ಊರ ಹುನ್ನೂರದಲ್ಲಿ ಒಂದು ಊರು ಐತ್ರಿ, ಬೆಳಗಾವಿ ಜಿಲ್ಲಾದಾಗ.
ಹಾಂ, ಹೂಣೂರು. ಹಾಂ, ಹೂಣೂರು ಹೂಣೂರು ಇಟ್ರ ಹುಕ್ಕೇತ್ತಲ್ಲ.
ಗೋ ತಾಲೂಕು ಯಾವ್ದೈತಿ ಅದು? ಹುಕ್ಕೇರಿ ತಾಲೂಕ, ಬೆಳಗಾವಿ ಜಿಲ್ಲಾ ಹುಕ್ಕೇರಿ ತಾಲೂಕದಾಗ ರೀ. ಇದು ವಿಠುರಾಯ ಅಂತಲ್ಲಿ ಒಂದು ಒಂದು ದೇವ್ರ ಗುಡಿ ಐತ್ರಿ ಇಲ್ಲಿ. ಇದು ಹಿಡ್ಕಲ್ ಡ್ಯಾಮ್ ಅಂತಲ್ಲಿ ಅನ್ಕೇಶಿಂದ ಒಂದು ಅಕೌಂಟ್ ಎಮ್ ಸಿದ್ದು ಒಂದು ಡ್ಯಾಮ್ ತಯಾರಾಗೈತ್ರಿ. ಆ ಡ್ಯಾಮ್ ಇದಾಗ ಪ್ರವಾಹ ಇಲ್ಲಿ ಪ ಪೈಲ ಎಲ್ಲ ಲೋಕವಸ್ತಿ ಇತ್ತು ಇಲ್ಲಿ. ಇಲ್ಲಿ ಹುನ್ನೂರದಲ್ಲಿ ಒಂದು ಒಂದು ತಳಗಿಲ್ಲಿ ಊರಿತ್ತು. ಒಂದು ಹಜಾರ್ ಫೂಟ್ ಮೇಲೆ ಪೈಲ ಅದು ಹಿರಿಯರು ಕಟ್ಟಿದ ಗುಡಿ. ಮತ್ತು ಅದು ನಲ್ವತ್ತು ವರ್ಷದ ನೀರಿನ ಆಗೈತ್ರಿ. ಅದು ನಲ್ವತ್ತು ವರ್ಷ ನೀರು ಐತಿ. ಇದೇ ವರ್ಷ ನೀರು ಕಮ್ಮಿ ಆಕಿಸಿಂದ ಇಲ್ಲಿ ಗುಡಿ ಓಪನ್ ಆಗೈತ್ರಿ. ಮತ್ತು ಇದು ಆ ಟೈಮ್ದಾಗ ಗಂಚಲೆ ಕಟ್ಟಿದಾರು. ಮತ್ತು ಇಲ್ಲಿ ಇದ್ರ ಪೂರ್ಣೆಲ್ಲ ಮಾಹಿತಿ ಯಾವ್ರು ಇಲ್ಲಿ ಹಿರಿಯರು ಭೀ ಅದಾರ ರೀ ಈ ಥರದ ವಿಟೋರಾಯ ಆತಲ್ಲಿ ಅಂದ್ಕೇಶಿಂದ ಅದು
ಹಾಂ, ಹೌದು ಹೌದು ರೀ, ನಮ್ಮ ಪಕ್ಕ ಗೊತ್ತೈತೆ. ಭಾಳ ಸೈತ್ ಮಾರ್ಗ ರೀ ಇದು, ಭಾಳ ಸೈತ್ ಸೈತ್ ಅನ್ನೋದು ಭಾಳ ಐತ್ರಿ ಇಲ್ಲಿ.
ते मामा आले होते आणि काळा
ತಿಪ್ಪಣ ಕಡೆ ಸೌಂಕಾಯ್.
सांग
ಇಲ್ಲಿ ಹುನ್ನೂರು ಊರಾಗ ರೀ, ಈ ಕಡೆ ಬುದ್ಗಾವ್ಕದು ಹೋಗುತ್ನ್ಯಾಗ ಮಾಡೋದ್ನ್ಯಾಗ ಬುದ್ನೂರ್ಕದು ಹೋಗುತ್ನ್ಯಾಗ ಮಾಡೋದ್ನ್ಯಾಗ ಬಾಳೋದನ್ನ ಕುರಿ ಹೋಗ್ತಿದ್ವು. ಹಿಂಗೆ ಸಹಜ ಹೋಗ್ತಾ ಹೋಗ್ತಾ ಬಾಳೋದ ಒಂದು ಭಕ್ನುಕ್ ಮಾಡ್ರಿ ಇಲ್ಲಿ. ಯಾರು ಹಿರಿಯರು ಒಂದು ನಾಲ್ಕು ಮಂದಿ ಕಟ್ಟಿ ಕೂತಿರು, ಕಟ್ಟಿ ಕೂತವ್ರಿಗೆ ಒಂದು ಹಿರಿಯ ಭಕ್ನುಕ್ ಮಾಡ್ರು. ಈ ಗುಡಿ ಕಸ ಮೇಲೆ ಕೂತ್ ಕಸಿಂದ ಒಂದು ದಿವಸ ಇಲ್ಲಿ ಕಾಗಿ ನೀರು ಕುಡಿಯೋದ್ರಿಂದ ಅದು ಎಕ್ಕುನಿಷ ಸತ್ಯತರದಾಗ ಅಂದ್ರೆ ಕಂಪ್ಲೀಟ್ ಆಗಿದ್ರಿ ಅದು ಇಲ್ಲಿ. ಇದೊಂದು ಇದಾಯ್ತು ಇಲ್ಲಿ ಅದು ಮಾಹಿತಿ. ಮತ್ತು ಇವ್ರು ಅಜ್ಜಗಳು ಭೀ ಅದಾರ ಇಲ್ಲಿ, ಅವ್ರು ಅವರು ಭೀ ಅದಾರು ಹಿಂಗೆ ಅಂದಿರತ್ತಲ್ಲಿ ಅನ್ಕೇಶಿಂದ.
ಹೌದು ಹೌದು, ಅವ್ರು ನಾವು ನೋಡಿದೇವ್ರಲ್ಲ, ನೋಡಿದೆವು ನಾವು. ನಮಗೂ ಎಪ್ಪತ್ತೌದು ರೀ.
सांगितलं ना ते कावळा बसून हे सांगितलं का ते सांगितलं आहे सर, सांगितलं.
ಹಾಂ, ಸಂಗಿಲಿ ಸಂಗಿಲಿ ಹೋದ ಸಂಗಿಲ ಸಂಗಿಲಿ
ಅವ್ರ ಐಕಾಗಿ ಏನಾರು ಭಾಳ ನಲ್ವತ್ತು ನಲ್ವತ್ತೈದು ಆತು, ಐವತ್ತು ಆತನ.
ಐವತ್ತು ವರ್ಷ. ಹ್ಞೂ
मंदिराचं बांधकाम विषय बोला कन्नडमध्ये बोला.
काय म्हटलं?
मंदिराच्या बांधकाम विषय बोला कन्नडमध्ये, दगड वगैरे नाही, मराठीमध्ये झालंय, मराठीमध्ये झालंय, कन्नडमध्ये सांग.
ए आता बोलले की मगाशी बोलले, मगाशी व्हिडिओमध्ये आहे बघा. हम्म काय सांगायचं म्हटलं?
बांधकाम बांधकाम चाळीस वर्ष पा पाण्याखाली होतं तरी सुद्धा काय झालं नाही त्यांना. हे
चाळीस वर्षामध्ये झाले हो होतं.
पाण्याखाली असून सुद्धा
आता एट वर्षात गुढी मुणगी ते निर्णय का?
ಈಗ ನಲ್ವತ್ತು ನಲ್ವತ್ತೈದು ವರ್ಷ ಮ್ಯಾಗ ಆತು, ಐವತ್ತು ವರ್ಷ ರೀ,
हम्म हम्म
ನಲವತ್ತೈದು ಐವತ್ತು ವರ್ಷ
I ಐವತ್ತು ವರ್ಷ ಆತು.
हम्म सांगायचं बघा त्यांना, ನೀವು विचारा तुम्ही फक्त मी विचारतो त्यांना, त्यांनी सांगतात हे घ्या.
ते हातातलं द्या, हातातलं द्या की हातातलं द्या.
हम्म घेतो बघा.
ಸತ್ಯ ಕೆಲಸ ರೀ ಇಲ್ಲಿ, ಭಾಳ ಸತ್ಯ ಕೆಲಸ.
हां ಹ್ಞೂ ಇಲ್ಲಿ ನೋಡ್ಬೇಕು, ಇಲ್ಲಿ ಇಲ್ಲಿ ನೋಡಿ, ಅಲ್ಲಿ ಅಲ್ಲಿ ಅಲ್ಲೋ
ಪಾಂಡುರಂಗ
ಇಲ್ಲೇ
ಇಲ್ಲಿ ಇಲ್ಲಿ ನೋಡ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದಕ್ಕೆ.
ಇಲ್ಲೇ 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 ನೋಡೋಗ್ಬೇಕು, ಇಲ್ಲೇ ಇಲ್ಲೇ.
ಭಾಳ ಪವಿತ್ರ ಜಾಗ ಅದ ರೀ.
ಹಾಂ
ಎಷ್ಟೇನು ಬರ್ತಾರಲ್ಲ ಇಲ್ಲೇನು ಬಂದು ಮಾ ಬಂದು ದರ್ಶನ ತೊಗೊಂಡು ಹೋಗ್ತಾರಲ್ಲ, ಅವ್ರ ಪುಣ್ಯ ಮಾರ್ಗ, ಅವ್ರ ಪುಣ್ಯ ಭಾಳ ಸತ್ಯ ಕೆಲಸ ರೀ ಇಲ್ಲಿ.
ಏನು ಘಟನಾ ಆಯ್ತು ರೀ ಇಲ್ಲಿ? ಏನು ಘಟನಾ ಆಯ್ತು?
ಏನು ಘಟನೆ ಅಂದರೆ ಈಗ ಐವತ್ತು ವರ್ಷ ಆತ ಗುಡಿಯಾಗ ಮುಳುಗಿತ್ತು. ಈಗ ಭಗವಂತ ತೆಗೆದಾನು, ಎಲ್ಲರಿಗೂ ದರ್ಶನ ಮಾಡೋಕೆ ಪಾಂಡುರಂಗ ಆಶೀರ್ವಾದ ಸಿಕ್ಕೈತೆ.
ಹಂಗಲ್ಲ ಅಜ್ಜ, ಈ ಗುಡಿ ಕಟ್ಟಿರ ನಿಮಗೆ ಗೊತ್ತೈತೇನು?
ನಮ್ಮ ಅಜ್ಜಗಳು ಕಟ್ಟಿದ್ದಾರೆ, ನಮ್ಮ ಅಪ್ಪಗಳು ನಮ್ಮ ಅಜ್ಜಗಳು ಕಟ್ಟಿದ್ದಾರೆ.
ನಿಮ್ಮ ಅದು ಕಟ್ಟಿದಾರು. ಆಗ ಇಲ್ಲಿ ಕಲ್ಲು ಎಲ್ಲಿಂದ ತೊಗೊಂಬಂದ್ರು? ಈ ಸಿಮೆಂಟ್ ಅದು ಎಲ್ಲಿ ತೊಗೊಂಬಂದ್ರು?
ಹಾಂ,
ತುನಿ ಕಡ ಎಲ್ಲಿಂದ ತೊಗೊಂಬಂದ್ರು?
ಎಲ್ಲ ಇಲ್ಲೇ ತಯಾರು ಮಾಡಿದ್ದಾರೆ, ಎಲ್ಲ ಇಲ್ಲೇ ತಯಾರು ಮಾಡಿದ್ದಾರೆ ಎಲ್ಲ.
ಇಲ್ಲೇ ತಯಾರು ಮಾಡ್ತಾರೇನು? ಹಾಂ, ಅದು ಗುಂಡಿ ತಿರ್ಗೋದಲ್ಲಿ ಚುನ ಚುನ ಖಡಕ್ ಇದ ಮಾಡ್ತಿರಲ್ಲ ಅವ್ರ.
ಹ್ಞೂ
ಚುನ್ನಿಕ್ ಮಾಡ್ತಿದ್ದ ಸಿಮೆಂಟ್ ಮಾಡ್ತಿರಲ್ಲ, ಸಿಮೆಂಟ್ ಅದನ್ನ ಸುಣ್ಣ ಅದ ಗಂಚ್ ಗಂಚ್ ತಯಾರು ಮಾಡ್ತಿರಲ್ಲ, ಆ ಗಂಚ್ ಎಲ್ಲಿ ತಯಾರು ಮಾಡ್ತೀರಿ?
ಹಾಂ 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 ಗಂಜ ಸುಣ್ಣ ಈ ಇಲ್ಲೇ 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 ಎಲ್ಲ ಇಲ್ಲೇ ನಮ್ಮ ಹಿರಿಯರ ಇಲ್ಲೇ ತಯಾರು ಮಾಡಿ ಇಲ್ಲೇ ಕಟ್ಟಿದ್ದಾರೆ.
ಇಲ್ಲಿ ಮುಂದೆ ಎಲ್ಲಿ ಇದ್ದಿರ್ಬೇಕಲ್ಲ, ಇಲ್ಲಿ ಐತೇನ ಅದ? ಹಾಂ, ಇಲ್ಲಿ ಐತಿ. ಹಾಂ ಹಾಂ.
ಹ್ಞೂ ಯಾವ ಇಲ್ಲೇ ಇಲ್ಲಿ ಕಲ್ಲು ಇಲ್ಲಿ ಇಲ್ಲಿ
ಈ ಕಲ್ಲು ಎಲ್ಲಿಂದ ತೊಗೊಂಬಂದ್ರು? ಕಲ್ಲು ಇಲ್ಲೇ ಒಣದದಿ. ಪಟಾಯಿ ಕಡೆ ಮಾಡಕ್ಕೆ ಒಡ್ರಿ ಅವ್ರವ್ರು ಇದ್ರು, ನಿಮ್ಮೂರವ್ರ ಒಡ್ರಿದ್ರಿ ಎಲ್ಲ.
ಯಾವ್ರು ಇಲ್ಲೇ ನಮ್ಮ ಊರಾರಣ ನಮ್ಮ ಊರಾರಣ ಎಲ್ಲೆಲ್ಲಿ ನೋಡಿ ಇದ್ದೇ ಎಲ್ಲ ಇದ್ದದ್ದು ಇಲ್ಲೇ.
ಹಾಂ,
ಏನು ಪಾಂಡುರಂಗ ದರ್ಶನ ಇಲ್ಲಿ ಬಂದು ಮಾಡ್ತಾರಲ್ಲ ಅವ್ರ ಪುಣ್ಯ.
ಅಂದ್ರೆ ಇಲ್ಲಿ ಪೈಲ ದೇವ್ರು ಹೆಂಗೆ ಬಂದ, ಇಲ್ಲಿ ಯಾಕೆ ಇಲ್ಲಿ ಗುಡಿ ಕಟ್ರಿ, ಇದಕ್ಕೆ ಪೈಲ ಯಾರು ಇದ್ರೇನು ಇಲ್ಲಿ?
ಯಾರೆಲ್ಲ ಯಾರೆಲ್ಲ ಇಲ್ಲ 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 ಪಾಂಡುರಂಗ ಹೇಳಿದಾನೆ, ಪಾಂಡುರಂಗ ಹೇಳಿದಾನು ಅಣ್ಣನ ನಾವು ಇಲ್ಲಿ ಬಂದು ಕೂತಾರೆ.
ಯಾರು ಹೇರಿ ಯಾರು ಅದನ್ನ ಒಟ್ಟು ಹಿರಿಯರಿಂದ ಬಂದು ನಡೆದು. ಹಾಂ ಹಾಂ ಹಾಂ,
ಹ್ಞೂ ಅವಂದ ಎಲ್ಲ ಆಶೀರ್ವಾದ, ಇಡೀ ಮೂರು ಕೋಟಿಗೆಲ್ಲ
ಬರೋಬರ್ ಬರೋಬರ್.
मामांची घटना विचारा.
ಅವಂದ ಆಶೀರ್ವಾದ.
मी राहू दे, मी धरतो. मामांच्या घटना विचारा. मामा काव कावळा बसत
ಧನ್ಯವಾದ. ಹಾಂ, ಇಲ್ಲಿ ಬಾಲವಾದನ ಕುರಿ ಬಂದಿದ್ದು ಅಜ್ಜ, ಬಾಲವಾದನ ಕುರಿ ಬಂದಿದ್ದು.
ಹಾಂ ಬಂದಿದ್ರಲ್ಲ, ಬಂದಿದ್ರು.
ಅದು ಅಜ್ಜ ಬಂದ ದಾಂಟ್ ಹೋಗಿದಾವು, ನೀವು ಹೋಗಿದಾವು.
ನಾವು ಇದ್ದಾಗ ನಾವು ನೋಡಿದವಲ್ಲ, ದಾಟಿ ಹೋಗಿದಾವು. ನಾವು ಇದ್ದಾಗ ನಾವು ಹೋಗಿದಾವಲ್ಲ ದಾಟಿ. ಹ್ಞೂ
ಪರಂತು ಯಾವಾಗ ಇದನ್ನ ಹಂಬ ನೈನ್ಟೀನ್ ಟ್ವೆಂಟಿ ಏಟ್ ಹತ್ತೊಂಬತ್ತು ನೂರ ತೊಂಬತ್ತೆಂಟರಾಗಿದೆ ಏನು ಗುಡಿ ಅದು ಕಟ್ರಿ ಕಸರೋಣ ಅದು ಆತ್ಲ.
ಸಾಲ್ ಬಿಡ್.
ಹ್ಞೂ
ಆಗಿಲ್ಲ ಅವ ಅಜ್ಜ ಬಂದು ಕೂತ್ ಹೇಳಿ ಇಲ್ಲಿ ಈ ಕುಡಿ ಮೇಲೆ ಕೂತ್ ಕಾಯಿ ನೀರು ಕುಡಿದೈತಿ. ಇದು ಯಾರು ನಮಗೆ ಹಿಂದೆ ಹಿರಿಯರು ಹೇಳಿದಾರ?
ಹೌದು ಹೌದು ಹೌದು. ಅವು ಅವ ಅವನಕ್ಕೆ ಮೊದಲು ಇವ್ ಹೇಳಿದಾನೆ, ಭಾಳ ಅಜ್ಜನಕ್ಕಿಂತ ಮೊದಲು ಇವ್ ಹೇಳಿದಾನೆ.
ಯಾರ? ವಿಠೂರಾಯ ಆತನ ಅದ.
ಹಾಂ ಹೇಳಿದಾನೆ, ಇವ ಹೇಳಿದಾನೆ.
ಇದಕ್ಕೆ ನೀವು ಎಲ್ಲರೂ ವಿಠಲ ವಿಠೂರಾಯ ಆತನ ಅದಾರ, ನೀವೇನಂತೀರ ದೇವ್ರಿಗೆ?
ಅವನಲ್ಲ ಭಾಳ ಅಜ್ಜ ಏನದಲ್ಲ, ಇವನು ಬಗತೇರಿ ಅವ, ಇವನು ಬಗತೇರಿ ಪಕ್ಕ ನಮ್ಗೆ ಗೊತ್ತೈತ್ರಿ.
ಹಾಂ, ಭಕ್ತ. ಹಾಂ ಹಾಂ, ಹ್ಞೂ, ಇವು ಹೇಳಿದ
ಹಾಂ ಇವನು ಬಗತೇರಿ ಅವ. ಪಂಡ್ರಾಪುರನ ಇವನ ಒಂದ.
ಒಂದ ಒಂದ
ಹ್ಞೂ ಹ್ಞೂ ಹಾಂ ಒಂದ ಒಂದ
ಒಂದ ಒಂದ ಪಂಢರಪುರಾಣ ಇವು.
ಒಂದ ಒಂದ. ಹ್ಞೂ, ಪರಂತು ಇಲ್ಲಿ ಹಿಂದಿನ ಹಿರಿಯರ ನಾವು ಯಾರು ಕೇಳಿದೆವು, ನಿಮ್ಮಂಗೆ ಮತ್ತೆ ಹಿರಿಯರನ್ನ ಕೇಳಿದೆವು.
ಒಂದ ಇವನು ಬಗತೇರಿ ಅವ. ಹ್ಞೂ ಹ್ಞೂ
ಇಲ್ಲಿ ಗುತ್ತಿತ್ತು, ಗುತ್ತಿಲ್ಲೇನ ಇದು ಹಿಂಗೆ ತಯಾರಾಗೈತೆ ಅಂದ್ರೆ ಇದು ಸತ್ಯನ ಗುತ್ತಿತ್ತು.
ಹಾಂ
ಒಬ್ರು ಕುರಿ ಇದ್ದು, ಕುರಿ ಆಂಕಲ್ ಬಂದ್ಬೇಕು, ಇಲ್ಲಿ ತರೋ ಬಿಡ್ತಿತ್ತು.
ಏ ಅವ ಇಲ್ಲಿ ನಿಲ್ಲ ಹೇಳ್ತಾನೆ. ಇಲ್ಲಿ ಯಾರಿಗೂ ನಮ್ಮ ಊರು ಅಲ್ಲಿತ್ತು ಮೊದಲು, ಅಲ್ಲಿತ್ತ.
ಹಾಂ, ಹ್ಞೂ,
ಅಲ್ಲಿಂದ ಏನು ಮಾಡ ಅವ ಅವ ಇತ್ತೇನ ಪ್ರವಾಸ ಬಂದು ತಿರ್ಕೋತ ಬಂದು ಇಲ್ಲಿ ಕೂತಲ್ಲ, ಅವನ ಮ್ಯಾಗ ಗುತ್ತಿ ಬೆಳಿತು, ಗುತ್ತಿ ಬೆಳಿತು.
ಗುತ್ತಿ ಬೈತು. ಹಾಂ
ಗುತ್ತಿ ಮ್ಯಾಗ ಒಂದ ಮತ್ತು ಅದ ನಾಗರ ಹೇಳಿ ಹಂಗ ಅದ ಗುತ್ತಿದನ ಆತ.
ಹಾಂ,
ಅವ ಅಲ್ಲೇ ಕೂತ ನಮ್ಮನಿಗೆ ತೋರಿಸೈತಪ್ಪ.
ಹ್ಞೂ
ನಮಗಂದ್ರೆ ಏನೈತ್ಲ, ಆಕಳು ತೋರಿಸೈತೆ ನಮ್ಗೆ, ಆಕಳು.
ಹ್ಞೂ, ಹಾಂ, ಏನಾಗ್ತದೆ ಆಂಕಲ್ ಹೆಂಗೆ ತೋರಿಸಿ?
ಹಾಂ ಅದ ದಿನ ಮೇಸಾಕೇನು ಹೊಡ್ಕೊಂಡು ಹೋಗ್ತಾರಲ್ಲ, ಅದು ಹಾಲು ಕೊಡ್ದಾತ.
ಹ್ಞೂ,
ಅಲ್ಲಿ ಇಲ್ಲಿ ಗುತ್ತಿ ಮ್ಯಾಗ ಬಂದು ಹಾಲು ಕರಿತೈತೆ, ಅದು
ಅಂದ್ರೆ ಏನಾಗ್ತಿತ್ತು, ಇಲ್ಲಿ ಗುತ್ತಿ ಮೇಲೆ ಬತ್ತಂದ್ರೆ ಆಟೋಮೆಟಿಕ್ ಹಾಲು ಹ್ಯಾಂಗ ತರೋ ಬಿಟ್ಟು ಕಸಿಂದ ಹಾಲು ಬ್ಯಾಕ್ಸರ್ ಆಗ್ತದೆ.
ಬೀಳಕ್ಕೆ ಚಾಲು ಆಗ್ತದೆ.
ಹಾಂ, ಅಂದ್ರೆ ಇದು ಹಾಂ
ಅದು ಅದರಿಂದ ನಮ್ಗೆ ಕಂಡು ಬತ್ತೆ ಇಲ್ಲಿ ಇದಾನಪ್ಪ ಭಗವಂತ ಅನ್ನೋದು ನಮ್ಗೆ ಕಂಡು ಬತ್ತೆ.
ಹಾಂ,
ಹ್ಞೂ ಇಟ್ಟ
ಯಾರ ಕನಿಷಿನಾಗ ಬಂದು ಹೇಳಿದತ್ತ ಹಿಂಗೆ ಹಿಂಗ ಇಲ್ಲ ಇದೇನು?
ಏ ಇಲ್ಲ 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 ಮೊದಲು ಏನೈತ್ಲ
ಮಾಮನ.
ಹ್ಞೂ,
ನಮಗವ ಏನು ಆಕಳು ತೋರಿಸಿದ ಕನಸಿನಾಗನಕ ನಮ್ಮ ಅಜ್ಜಗಳಿಗೆ ರಗಡು ಮಾಡಿದಾನು, ರಗಡೆ ಹೇಳಿದಾನು, ಇದನ್ನೆಲ್ಲ ಮಾಡ್ಕೊಂಡನವ ಕನಸಿನಾಗ ಹೇಳಿ ಮಾಡ್ಕೊಂಡಾನ.
ಬರೋಬರ್. ಹ್ಞೂ, ಬರೋಬರ್ ಬರೋಬರ್.
ಹ್ಞೂ
ಮತ್ತು ಆ ಟೈಮ್ದಾಗ ಎಷ್ಟು ಖರ್ಚು ಬಂತು, ಹೆಂಗೆ ಮಾಡ್ರು, ಏನು ಮಾಡ್ರು?
ಆಗ ಬರೀ ಎಂಟು ಸಾವಿರ ರೂಪಾಯಿ ಐತೆ ನೋಡ್ರಿ, ಎಂಟು ಸಾವಿರ ರೂಪಾಯಿ ಐತೆ.
ಎಂಟು ಸಾವಿರ ರೂಪಾಯಿ. ಯಾಕಂದ್ರೆ ಭಾಳ ಹಿರಿಯರು ಹಿಂದೆ ಅಂದರು ಎಂಬತ್ತು ಸಾವಿರ ರೂಪಾಯಿ ಖರ್ಚು ಬೈದಿತ್ತು ಅಂದರು.
ಹಾಂ ಹಾಂ ಏ ಇಲ್ಲ ಅಲ್ಲಿ ಬರ್ದಾರೆ ಐತೆ ಇಶ್ಯೂ ಐತೆ, ಹಂಗೆ ಸುಳ್ಳು ಮಾತಾಡಕ್ಕೆ ಬರೋದಿಲ್ಲ.
ಈಗ ಬರೋಬರ್ ಬರೋ.
ಆತ ನಿಮ್ಮ ಇದಕ್ಕೆ ವಯಸ್ಸು ಎಟ್ಟೈತಿ?
ಎಪ್ಪತ್ತು ರೀ.
ಎಪ್ಪತ್ತೈತಿ.
ಎಪ್ಪತ್ತು.
ಭಾಳ ಜನದು ನೀವು ನೋಡಿದಿರಿ?
ಹಾಂ ಹಾಂ ನೋಡಿದೇವ್ರಲ್ಲ, ನೋಡಿದೇವ್ರಿ ನೋಡಿದೆವು.
ಭಾಳ ಜನದು ನೀವು ನೋಡಿದ್ರಿ? ನೋಡಿದಿರಿ?
ಅಲ್ಲಿ ಹೋಗಿ ಬಂದೆವು.
ಎಲ್ಲಿ
ಅವ ಗೈತ್ ಆದ ಬಳಿಕ ಅಲ್ಲಿ ಏನಾರು ಎರಡು ಮೂರು ಸಲ ಹೋಗಿದ್ದಾನೆ.
ಎಲ್ಲಿ ಎಲ್ಲಿ ನೋಡಿದ್ರಿ?
ಎಲ್ಲಿ ನೋಡ್ರಿ?
ಎಲ್ಲಿ ನೋಡಿದ್ರಿ?
ಎಲ್ಲಿ ನೋಡ್ರಿ ನೀವು ಭಾಳ ಜನ ಎಲ್ಲಿ ನೋಡ್ರಿ?
ಯಾವ ಭಾಳ ಜನ ಇಲ್ಲಿ ಬಂದಾಗ ನೋಡಿದೆವು, ಇಲ್ಲೇ ಬಂದಾಗ.
ಬಂದಾಗ ನೋಡ್ರಿ. ಯಾವಾಗ ಅವ್ರ ಕಾಲ್ ಬದಾಕ ಹಿಂಗೆ ಏನು ದರ್ಶನಕ್ಕೆ ಅವ್ರ ನಿಮ್ಮಲ್ಲಿ ಏನು ಮಾತಾಡಿದ್ ಬತ್ತಾಡಿದ್ ನಿಮಗೇನು
ಅದೇ ಅದೇ ನಮ್ಮ ಅಪ್ಪಗಳು ಮಾತಾಡ್ದಾರೆ, ನಾವು ಮಾತಾಡಿ ನಾವು ಸ ಹಗರದ್ದು.
ಮಾತಾಡಿದ? ಹಾಂ
ಅವ್ರು ಹೇಳ್ತೀರಿ ಈಗ ನಲ್ವತ್ತೈದು ವರ್ಷನ ಆತಾವ ಐ ಕೈ.
ಹಾಂ ಹ್ಞೂ ಅದ ನೀವು ನೋಡಿದಾರೆ ಅವ್ರು?
ಹ್ಞೂ ಅಟ್ಟ ಆತ್ರಿ. ಹ್ಞೂ ನಮಗೆ ಎಪ್ಪತ್ತು ರೀ.
ಹಾಂ, ನೋಡಿದಿರಿ ನೋಡಿದಿರಿ.
ನೋಡಿದವ್ರಲ್ಲ ನಾವು. ಹ್ಞೂ
ಮತ್ತು ಇದ ಅವ್ರು ಕಾಣ್ತೀರಿ ಹಂಗೆ ಬಾಳದ ಕಾಣ್ತೀರಿ ಹಂಗೆ ಅವ್ರ ಪೋಷಕ ಹೆಂಗೆ ಇರ್ತೈತಿ. ಈಗ ನೀವು ಬಿ ಒಂದು ಬ ಪೂಜಾರಿ ರೀ, ಭಂಡಾರ ಪಿಂಡಾರ ಐತಿ ಅವ್ನ ಕಡೆ ಬಿ ಖಾಯಂ ಭಂಡಾರ ಇರ್ತೈತು.
ಹ್ಞೂ ಹ್ಞೂ
ಯಾವಾಗ ಹಿಂಗೆ ಭಂಡಾರ ಅದು ಬಿದ್ದಿದ್ದೆ ನಾನು ಮೇ ಮೇಲೆ ಅದು ಹಿಂಗೆ
ಹಾಂ ಇಲ್ಲ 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 ಅಯ್ಯ ಅದನ್ನು ಮಾಡಿಲ್ಲ ಅವರು.
ಭಂಡಾರ ಅದು ಬಿದ್ದಿದ್ದೇನೆ ಮಾಡ್ತಿರ್ಕೆಲ್ಲ ಮಾಡ್ತಿರ್ಕೆಲ್ಲ.
ಹಾಂ ಅವ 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 ಅವನಿಲ್ಲ ಅವ ಮೆರೆಸ ಟಂಗಿ ಕೊಳಿ ದೋತ್ರ ಪಟ್ಕ ಹೆಗಲ ಮ್ಯಾಗ ಒಂಗಡಿ ಅವನ ಸುರ್ಕಿ ಚೆಲ್ದು ಒಂದು ಭಂಡಾರ.
ಅರಿವು ಹೆಂಗೆ ಇರ್ತೈತು? ಕಂಬದಿ ಅರಿವಿ ಪಿರಿವಿ ಅವನ ಪೋಷಕ ಹೆಂಗೆ ಇರ್ತೈತಿ? ಹಾಂ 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 ಕೈಯಾಗ ಬೆತ್ತ. ಹಾಂ, ಕರೆ ಭಂಡಾರ ಆತಲ್ಲ ಹೆಂಗೆ ಶುಭ್ರ ಬಿಳಿ ಇರ್ತೈತೆ ನಿಂಗೆ ನೀವು ಹೆಂಗಿದ್ರೆ ಹಿಂಗೆ ಇರ್ತೈತೆ ಅವು ಬಿ ಒಂದು ಸ್ವಲ್ಪ ಒಂದು ಕುರುಬ್ರ ಹೆಂಗೆ ಇರ್ತಾರೆ ಹಂಗೆ ಇರ್ತದೋ ಏನು ಶುಭ್ರ ಬಿಳಿ?
ಹ್ಞೂ ಇಟ್ಟೈತ್ರಿ. ಇಲ್ಲ ಏನು ಏ ಇಲ್ಲ ಇಲ್ಲ ನಮ್ಮ ಕುರುಬರು ಸೇಮವ.
ಹಾಂ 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 ಕುರುಬ್ರು ಸೇಮ್ ಹಂಗ ಹಂಗಲ್ಲ.
ಹಾಂ ಕುರುಬರನ್ನ ಬಿಟ್ಟಲ್ಲ ಹಂಗೇನಾ? ಹಾಂ
ಕರೆ ಶುಭ್ರ ಬಿಳಿ ಅರಿವಿ ಅವನು ಇರ್ತಿದ್ದು, ಬಿಳಿ ಅರಿವಿ ಇರ್ತಿದ್ದು, ಅದ್ರ ಏನು ಯಾವ ಕುರುಬ್ ಬಿದ್ದಿದ್ದು ನೋಡಿರಿ ಎಲ್ಲಿ?
ಏ ಇಲ್ಲ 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 ಏ ಇಲ್ಲ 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 ನಮ್ಮಂಗಣ ಎಲ್ಲ ನಮ್ಮಂಗಣ. ಇಲ್ಲ ಇಲ್ಲ ಏ ಕೇಳ್ಬಾವಂದ ಕೇಳ್ಬಾವಂದ ನಾ ಹೇಳ್ಬಾವಂದ ನಮ್ಮಂಗಣ ಎಲ್ಲ ನಮ್ಮಂಗಣ. ಅವ ಅವ ಹಸನ ಬೇಕಪ್ಪ ತಂದಿಲ್ಲ ಅವ, ಎಲ್ಲ ನಂದ ಅಂದಾನವ, ಎಲ್ಲ ನಂದ ಅಂದಾನವ.
ಹಾಂ,
बोला बोला बाळूमामांच्या नावानं चांग
ಬಲುಮ ನವಣ ಚಾಂಗ್ ಬಲು ಚಾಂಗ್ ಬಲು ಅನ್ರಿ.
चांग बोला. जरा तुम्ही सांगा ते हे ह्या मंदिराची माहिती सांगा कन्नडमध्ये.
ಅವ ಹಸನ ಹಸನ ಇರ್ಬೇಕಂದಿಲ್ಲ ಅವ.
लाव्या लाव्या तुम्ही.
ಹಾಂ.